ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನ್ಯೂ ಇಯರ್ ಪಾರ್ಟಿನ ಮಾಡಿದ್ವಿ ನಾವು ನಮ್ಮ ಮನೇಲಿ. ಯಾವ ಈ ಥರ ತುಂಬ ಗ್ರ್ಯಾಂಡ್ ಏನು ಮಾಡಿರಲಿಲ್ಲ, ಯಾಕಂದರೆ ಅವತ್ತು ಮನೆ ನಮ್ಮೂರಲ್ಲಿ ಜಾತ್ರೆ ಇದೆ ಒಂದೊಂದು ಟೂ ವೀಕ್ಸ್ ಬಿಟ್ಟು. ಅದಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ನಾನು ಅವತ್ತೇ ಕ್ಲೀನ್ ಮಾಡಿಕೊಂಡೆ. ಸೊ ಹಾಗಾಗಿ ನೈಟ್ ಏನು ಕಟ್ ಮಾಡೋಕ್ಕಾಗಲಿಲ್ಲ. ಸೊ ಸಂಜೆ ಒಂದನೇ ತಾರೀಕು ಸಂಜೆ ನಮ್ಮ ಮನೆಯವರು ಚೆನ್ನೈಗೆ ಹೋಗಿದ್ದರು. ಸೊ ಬೇರೆಯವ್ರ ಕಡೆ ಒಂದು ಕೆ ಜಿ ಕೇಕ್ ಆರ್ಡ್ರ್ ಮಾಡಿ ಕಳಿಸಿದ್ರು ಮನೆಗೆ. ಅದನ್ನೇ ಇವಾಗ ಕೇಕ್ ಕಟ್ ಮಾಡಿ ನನ್ನ ಮಗ, ನನ್ನ ಮಗಳು ಹಾಗೆ ನಮ್ಮ ಆಂಟಿ ಅಂದರೆ ನಮ್ಮ ಮನೆಯವ್ರ ಅಕ್ಕ ಕಟ್ ಮಾಡ್ತಾಯಿದ್ದಾರೆ. ನಾನು ವೀಡಿಯೋ ಮಾಡ್ತಾಯಿದ್ದೆ. ಸೊ ಹಾಗಾಗಿ ನೀವೆಲ್ಲರೂ ಯಾವ ಥರ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ನಾವು ಏನು ಹೊರಗಡೆ ಏನು ಹೋಗಿ ಪಾರ್ಟಿ ಗೀಟಿ ಅಂತ ಏನು ಮಾಡಲ್ಲ, ಹೊರಗಡೆನೂ ಹೋಗಿ ಆಚರಿಸಲ್ಲ. ಯಾವಾಗಲೂ ವರ್ಷ ಹೀಗೆ ನಮ್ಮ ಮನೆಯವ್ರು ಕೇಕ್ ತರ್ತಾರೆ, ಕಟ್ಟಿಂಗ್ ಮಾಡಿಬಿಟ್ಟು ಮನೇಲೆಲ್ಲ ನೀಟಾಗಿ ಮಾಡ್ಕೊಂಡು ಹೋಗ್ತೀವಿ. ನಮ್ಮದು ಕೇಕ್ ಹೇಗಿರುತ್ತೆ ಅಂತ ನೋಡಿ ಹೇಳಿ. ಅದೇ ಥರ ಅವತ್ತು ಎಲ್ಲ ಕ್ಲೀನ್ ಮಾಡಿ ನೆಕ್ಸ್ಟ್ ಡೇ ಬಾಗಿಲು ಪರದೆ ಹಾಗೆ ಹ್ಯಾಂಗಿಂಗ್ ಎಲ್ಲ ಕ್ಲೀನಾಗಿ ತೊಳೆದು ಹಾಕಿದ್ದೆ. ಮತ್ತು ಆ ಮನೆ ಬಳಿದಿದ್ದೀವಲ್ವ, ಅದಕ್ಕೆ ಹಾಸಿಗೆ ಅವೆಲ್ಲ ಬಟ್ಟೆ ಎಲ್ಲ ವಾಶ್ ಮಾಡಿದೆ. ಮತ್ತು ನೆಕ್ಸ್ಟ್ ಶನಿವಾರದ ವ್ಲಾಗು ಈ ಕಂಟಿನ್ಯೂ ಆಗುತ್ತೆ. ಮುದ್ದೆ ಕಾಳು ಹುಣ್ಣಿಮೆ ಮಾಡ್ತಾಯಿದ್ದೀವಿ ನಾವು. ಎಲ್ಲರೂ ಮಾಡ್ತಾರೆ, ನಮ್ಮ ಮೈಲಾರಲಿಂಗೇಶ್ವರ ನಮ್ಮದು ಮನೆ ದೇವರು. ಸೊ ಹಾಗಾಗಿ ಮುದ್ದೆ ಕಾಳು ಹುಣ್ಣಿಮೆ ಮಾಡಬೇಕು ನಾವು. ಮುದ್ದೆನ ಮಾಡಿ ಎಡೆ ಇಡಬೇಕು. ಅದಕ್ಕೆ ಇವಾಗ ಕಟ್ಟಿನ ಸಾಂಬಾರು ಮಾಡೋಕ್ಕೆ ಒಂದು ಬಾಣಲಿನ ಇಟ್ಬಿಟ್ಟು ಅದಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಏನು ಸ್ಪೆಷಲ್ ಅಂದರೆ ಮೈಲಾರಲಿಂಗೇಶ್ವರ ಅಂದರೆ ಮೈಲಾರದಲ್ಲಿ ಹೋಗಿ ಎಲ್ಲರೂ ಮುದ್ದೆ ಕಾಳು ಎಲ್ಲ ತೊಗೊಂಡು ಹೋಗಿ ಇಲ್ಲಿಂದನೇ ಅಲ್ಲಿ ಎಲ್ಲರೂ ಒಂದು ಗ್ರೂಪಾಗಿ ಮಾಡಿ ಮುದ್ದೆ ಮತ್ತು ಕಾಳು ಎಲ್ಲ ಸಾಂಬಾರೆಲ್ಲ ಮಾಡಿಬಿಟ್ಟು ಮೈಲಾರಲಿಂಗೇಶ್ವರಂಗೆ ಎಡೆ ಮಾಡ್ತೀವಿ ಮಾಡ್ತಾರೆ. ನಾವು ಹೋಗಿಲ್ಲ ಯಾವಾಗೂ, ನಮ್ಮ ಮನೆಯವ್ರು ಹೋಗ್ತಾ ಇರ್ತಾರೆ ವರ್ಷ ವರ್ಷ, ಬಟ್ ಈ ವರ್ಷ ಏನೋ ಹೋಗಲಿಲ್ಲ. ನೋಡಿ ಇವಾಗ ಇವಾಗ ಬುಡಿ ಕಾಳು, ಕೊತ್ತಂಬರಿ ಕಾಳು ಮತ್ತು ಎಲ್ಲ ಸ್ಪೈಸಸ್ನ ಹಾಕ್ಬಿಟ್ಟು ನೀಟಾಗಿ ಲೋ ಫ್ಲೇಮಲ್ಲಿ ಹುರ್ಕೋತಾ ಇದ್ದೀನಿ. ಹೈ ಫ್ಲೇಮಲ್ಲಿ ಹುರ್ಕೋಬಾರ್ದು, ಲೋ ಫ್ಲೇಮಲ್ಲಿ ಹುರ್ಕೊಂಡ್ರೆ ಘಮ ಬರುತ್ತೆ. ಸೊ ಆವಾಗ ಘಮ ಬಂದ ತಕ್ಷಣ ತೆಗೆದ್ಬಿಟ್ರೆ ಆಗೋಗುತ್ತೆ. ಇವಾಗ ನೆಕ್ಸ್ಟು ಒಂಚೂರು ಎಣ್ಣೆನ ಹಾಕ್ಬಿಟ್ಟು ಒಣಮೆಣ್ಸಿನ್ಕಾಯಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಇದನ್ನು ಕೂಡ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ನಾವು ಫ್ರೈ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಹೊತ್ತೋಗ್ಬಿಡುತ್ತೆ. ಸೊ ಬೇಗನೆ ತೆಗೆದ್ಬಿಡ್ಬೇಕು, ಇದು ಸ್ವಲ್ಪ ಇದಾದರೆ ಹೊತ್ಕೊಂಡ್ಬಿಡುತ್ತೆ ಮೆಣಸಿನ್ಕಾಯಿ.
ಇವಾಗ ಈ ಮೆಣಸಿನ್ಕಾಯಿನ ತೆಗೆದ್ಬಿಟ್ಟು ಒಣ ಕೊಬ್ಬರಿನ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕು. ಒಂದು ಘಮ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ಸ್ಪೈಸಸ್ ಎಲ್ಲ ರೆಡಿ ಆಗುತ್ತೆ. ಹಾಗೆ ಕೊತ್ತಂಬರಿ, ಲಾಸ್ಟಿಗೆ ಕೊತ್ತಂಬರಿನ ಆ್ಯಡ್ ಮಾಡಿದ್ದೆ. ಕೊಬ್ಬರಿನ ತೆಗೆದು ಮತ್ತು ಇವಾಗ ಜೀರಿಗೆನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಸ್ಪೈ ಲೋ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲದನ್ನೂ ಹುರ್ಕೊಂಡಿದ್ದೀನಿ. ಆಮೇಲೆ ಕೊತ್ತಂಬರಿ ಫ್ರೈ ಮಾಡಿದ್ದೆ, ಅದು ವಿಡಿಯೋ ಸ್ಕಿಪ್ ಆಗಿದೆ ನೋಡಿ. ಈ ಥರ ಸಾಂಬಾರಿಂದು ರೆಡಿ ಆಗುತ್ತೆ. ಇದನ್ನು ಇವಾಗ ಒಂದು ಜಾರಿಗೆ ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೊಂಬರೋಣ. ಇವಾಗ ಒಂದು ಜಾರಿಗೆ ಹಾಕ್ಕೊಂಡು ಅದನ್ನೇ ನುಣ್ಣಗೆ ರುಬ್ಕೊಂಬರೋಣ. ಶೀತ ಎಲ್ಲ ಆಗಿದೆ, ಡಸ್ಟ್ ಅಲರ್ಜಿಗೆ ಶೀತ ಆಗಿರೋದ್ರಿಂದ ಮೂಗು ಉಸಿರಾಡೋಕ್ಕಾಗ್ತಾಯಿಲ್ಲ. ಈ ಎರಡು ದಿವಸ ಆಯಿತು ಮಲಗಿ, ತೋರಿಸ್ಕೊಂಬಂದರೂ ಹುಷಾರಾಗ್ತಾಯಿಲ್ಲ. ನನಗೂ ಡಸ್ಟ್ ಅಲರ್ಜಿ ಆಗುತ್ತೆ ಅಂತ ಇವಾಗಲೇ ನನಗೆ ಗೊತ್ತಾಗಿದ್ದು ಇತ್ತು. ಸೊ ಹಾಗಾಗಿ ನ್ಯೂ ಇಯರಿಂದ ಒಂದು ವಿಡಿಯೋನ ಹಾಕಿರಲಿಲ್ಲ ಅಂತ ಇದನ್ನ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ? ಹೇಗೆ ಅನ್ನಿಸ್ತು ವಿಡಿಯೋ ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ ಎಲ್ಲರೂ. ಇವಾಗ ಹೋಗಿ ಇದನ್ನು ಕಾಳು ಹಾಕ್ಕೋಬೇಕು. ಬೇಯಿಸಿದ್ನಲ್ಲ ಅಲಸಂದೆ ಕಾಳು, ಅದನ್ನ ಹಾಕ್ಕೊಂಡಿದ್ದೀನಿ. ಬೇಳೆ ಹಾಕಲ್ಲ ಇವಾಗ ಈ ಹಬ್ಬಕ್ಕೆ. ಆಮೇಲೆ ಇಲ್ಲಿ ಪಲ್ಯಕ್ಕೆ ರೆಡಿ ಮಾಡ್ಕೋಬೇಕು. ಒಂದು ಬಾಣಲಿನ ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಕಾಯ್ದ ಸಾಸಿವೆ ಜೀರಿಗೆ ಎಲ್ಲ ಹಾಕಿ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಫ್ರೈ ಮಾಡಬೇಕು. ಇದನ್ನು ಪಲ್ಯ ಏನಿಲ್ಲ, ಇಷ್ಟು ಹಾಕಿ ಆಮೇಲೆ ಕಾಳು ಹಾಕಿ ಅರಿಶಿನ ಪುಡಿ, ಉಪ್ಪು ಮತ್ತು ಗುರಾ ಪುಡಿ ಹಾಕಿಬಿಟ್ರೆ ಪಲ್ಯ ರೆಡಿ ಆಗುತ್ತೆ. ಊರಲ್ಲಿ ಪಾನಿಪುರಿ ಮಾರಕ್ಕೆ ಬಂದಿದ್ದರು. ನನ್ನ ಮಕ್ಳು ಏನು ಮಾಡಿದರು ಸಮಾಧಾನ ಆಗಲೇ ಇಲ್ಲ, ಮನೇಲಿ ಮಾಡಿಕೊಡ್ತೀನಿ ಅಂತ ಅಂದರೆ. ಸೊ ಹಾಗಾಗಿ ನಮ್ಮ ಮನೆಯವರು ಕೊಡಿಸಿದ್ದಾರೆ, ತಿಂತಾ ಇದ್ದಾರೆ ನೋಡಿ. ಈ ಥರ ಪಲ್ಯ ಇವಾಗ ಕುದೀತಾ ಇದೆ. ಇವಾಗ ಸ್ವಲ್ಪ ಗುರಾಳ್ ಪುಡಿ ಹಾಕಿ ಕೆಳಗಿಳಿಸಿದ್ರೆ ಪಲ್ಯ ಆಗೋಗುತ್ತೆ.
ಇವಾಗ ಪಲ್ಯ ರೆಡಿ ಆಯಿತು. ಇವಾಗ ಸಾಂಬಾರಿಗೆ ಇಟ್ಕೊತಾ ಇದ್ದೀನಿ. ಒಂದು ಪಾತ್ರೆನ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ, ಸಾಸಿವೆ ಜೀರಿಗೆನ ಹಾಕಿ, ಆಮೇಲೆ ಒಣಮೆಣ್ಸಿನ್ಕಾಯಿ ಕರಿಬೇವನ್ನ ಹಾಕಿಬಿಟ್ಟು, ಆಮೇಲೆ ಏನು ರುಬ್ಕೊಂಬಂದಿದ್ವಿ ಅಲ್ವಾ ಅದನ್ನು ಹಾಕಿ, ಆಮೇಲೆ ಒಂದು ಎಮ್ ಟಿ ಆರ್ ಸಾಂಬಾರು ಪುಡಿನ ಹಾಕಿ, ಉಪ್ಪು ಹಾಕಿ ಹಾಕ್ಬಿಟ್ರೆ ಆಗೋಗುತ್ತೆ. ಯಾಕಂದರೆ ಹುಣ್ಸೆಹಣ್ಣೆಲ್ಲ ಇದ್ರಲ್ಲಿ ಮಿಕ್ಸಿಲೇ ಮಾ ಹಾಕಿದ್ದೆ ನಾನು. ಸೊ ಹಾಗಾಗಿ ಇಷ್ಟನ್ನು ಮಾಡಿಬಿಟ್ರೆ ಸಾಂಬಾರು ರೆಡಿಯಾಗೋಗುತ್ತೆ. ಹುಷಾರಿಲ್ದಾಗಲೇ ಮಕ್ಕಳು ತುಂಬ ಕಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸೊ ಹಾಗಾಗಿ ನನ್ನ ಮಗಳು ಹಠ ಮಾಡ್ತಾಯಿದ್ಲು. ಸೊ ಅವಳು ಊಟನೇ ಮಾಡ್ತಾಯಿಲ್ಲ, ಇನ್ನು ಬ್ರೆಸ್ಟ್ ಫೀಡಿಂಗ್ ಮಾಡ್ತಾಳೆ. ಸೊ ಹಾಗಾಗಿ ಊಟನೇ ಮಾಡ್ತಾಯಿಲ್ಲ ಇವಾಗ ಒಂದು ಟೂ ತ್ರೀ ಡೇಸಿಂದನೂ, ಯಾಕೆ ಅಂತ ಗೊತ್ತಾಗ್ತಾಯಿಲ್ಲ. ನೋಡೋಣ, ಅದಕ್ಕೂ ಹಾಸ್ಪಿಟ್ಲಿಗೆ ತೋರಿಸ್ಬೇಕೇನೋ ಅಂತ ಕೇಳ್ತೀನಿ ನಮ್ಮ ಮನೆಯವ್ರನ್ನ. ಇವಾಗ ನೋಡಿ, ಸಾಂಬಾರಿಗೆ ಇಷ್ಟೆಲ್ಲ ಹಾಕಿ, ಉಪ್ಪು ಹಾಕಿ, ಎಮ್ ಟಿ ಆರ್ ಪುಡಿ ಹಾಕಿದರೆ ಸಾಂಬಾರು ರೆಡಿ ಆಗೋಗುತ್ತೆ. ಹಾಗೆ ವಿಡಿಯೋನ ನೋಡ್ಕೊಂಡು ಬನ್ನಿ, ಓಕೆನಾ? ನೋಡಿ ಸಾಂಬಾರು ಯಾವ ಥರ ಆಗಿದೆ ಅಂತ, ಸಖತ್ತಾಗಿದೆ ಕಲ್ಲರೆಲ್ಲ. ಇವಾಗ ಕುದಿದು ಕಡಿಮೆ ಆಗಿದೆ, ಸೊ ಆಫ್ ಮಾಡ್ತಾಯಿದ್ದೀನಿ. ಅಲ್ಲಿ ಸಂಜೆ ಪೂಜೆ ಮಾಡಿದ್ದೆ, ಅದು ಒಂದು ಕ್ಲಿಪ್ನ ಹಾಕ್ತಾಯಿದ್ದೀನಿ. ಬೆಳಗ್ಗೆನೇ ಪೂಜೆ ಮಾಡಿದ್ದೆ. ಇಲ್ಲಿ ಕಾಳುಗೊಜ್ಜು ರೆಡಿಯಾಗಿದೆ, ಹಾಗೆ ಮುದ್ದೆನೂ ರೆಡಿಯಾಗಿದೆ. ಇವಾಗ ನಮ್ಮ ಮನೆಯವ್ರಿಗೆ ಹಾಕ್ಕೊಡ್ತಾ ಇದ್ದೀನಿ. ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.